ಹೊನ್ನಾವರ ಪಟ್ಟಣದ ಎಲ್ಐಸಿ ಕಚೇರಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಹೊಂದಿಕೊಂಡಿರುವ ಮಕ್ಕಳ ಉದ್ಯಾನದ ಸಮರ್ಪಕ ನಿರ್ವಹಣೆ ಇಲ್ಲದೆ ಆಟಿಕೆ ಸಾಮಗ್ರಿಗಳೆಲ್ಲ ಕೆಟ್ಟು ಹೋಗಿ ಕುಡುಕರ ಅಡ್ಡವಾಗಿ ಮಾರ್ಪಟ್ಟಿದೆ.
ಹೌದು, ಹೊನ್ನಾವರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಎಲ್ಐಸಿ ಕಚೇರಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಹೊಂದಿಕೊಂಡಿರುವ ಮಕ್ಕಳ ಉದ್ಯಾನವನವನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಲಾಗಿತ್ತು. ಮಕ್ಕಳ ಉದ್ಯಾನದ ಸಮರ್ಪಕ ನಿರ್ವಹಣೆ ಮಾಡದ ಪಟ್ಟಣ ಪಂಚಾಯತ್ ನಿರ್ಲಕ್ಷ್ಯದಿಂದ ಆಟಿಕೆಗಳೆಲ್ಲ ತುಂಡಾಗಿ ಕೆಟ್ಟು ಹೋಗಿವೆ. ಈ ಮಕ್ಕಳ ಉದ್ಯಾನದ ನೂರು ಮೀಟರ್ ಅಂತರದಲ್ಲೇ ಮದ್ಯದಂಗಡಿ ಕೂಡ ಇರುವುದರಿಂದ ರಾತ್ರಿ ಹೊತ್ತು ಈ ಉದ್ಯಾನ ಕುಡುಕರ ಅಡ್ಡವಾಗಿ ಮಾರ್ಪಾಡಾಗುವಂತಾಗಿದೆ. ಕೆಲ ಪುಂಡರು ಈ ಉದ್ಯಾನದಲ್ಲಿ ಗುಂಡು ತುಂಡುಗಳ ಮದ್ಯದ ಪಾರ್ಟಿ ಮಾಡುವುದರಿಂದ ಉದ್ಯಾನದ ತುಂಬೆಲ್ಲ ಸಾರಾಯಿ ಬಾಟಲಿಗಳು, ಪ್ಯಾಕೆಟ್ಗಳು, ಸಿಗರೇಟ್, ಗುಟ್ಕಾ ಪ್ಯಾಕೆಟ್ಗಳು ರಾರಾಜಿಸುವಂತಾಗಿದೆ. ಇನ್ನು ಶೌಚಾಲಯವಂತೂ ಗಬ್ಬೆದ್ದು ನಾರುವಂತಾಗಿದ್ದು ಉದ್ಯಾನ ಅವ್ಯವಸ್ಥೆಯ ಆಗರವಾದಂತಾಗಿದೆ. ಇಲ್ಲಿನ ಅಸ್ವಚ್ಛತೆ, ಅಕ್ರಮ ಚಟುವಟಿಕೆಗಳಿಂದ ಬೇಸತ್ತ ಸ್ಥಳೀಯರು ತಮ್ಮ ಮಕ್ಕಳನ್ನ ಈ ಉದ್ಯಾನಕ್ಕೆ ಆಟವಾಡಲು ಕೂಡ ಕಳುಹಿಸದಂತಾಗಿದೆ. ಈ ಉದ್ಯಾನದಲ್ಲಿ ಇಷ್ಟೆಲ್ಲ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದ್ದರೂ ಆ ಭಾಗದ ಪಟ್ಟಣ ಪಂಚಾಯತ್ ಸದಸ್ಯರು ಮಾತ್ರ ತನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲದಂತೆ ದಿವ್ಯ ನಿರ್ಲಕ್ಷ್ಯ ವಹಿಸಿರುವುದು ಆ ವಾರ್ಡಿನ ನಾಗರಿಕರ ಅಸಮಾಧಾನಕ್ಕೂ ಕಾರಣವಾಗಿದೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದು ಸ್ಥಳೀಯರ ಆರೋಪವಾಗಿದೆ.
ಹಾಂ, ಒಟ್ಟಾರೆ ಅಂದ್ರೆ ಮಧ್ಯಾಹ್ನ ರಾ ಈ ನೀವು ಹಗಲೆಲ್ಲ ಸ್ಟಾರ್ಟ್ ಆಗ್ತದೆ ಇದು.
ಸ್ಟಾರ್ಟ್ ಆಯ್ತು. ಹೌದೌದು.
ಯಾರು ಮತ್ತೆ ಇಲ್ಲಿ ಇದು ನೋಡೋರಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರು ನೋಡೋದು ಇಲ್ಲ ಸರ್.
ಹಾಂ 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 ಹೌದಲ್ಲ, ಇದಕ್ಕೇನಾರು ಒಂದು ಮಾಡ್ಬೇಕಾಯ್ತಲ್ಲ, ಪೊಲೀಸ್ ಪೊಲೀಸರು ಬರ್ಬೇಕು ಇಲ್ಲಿ.
ಹ್ಞೂ, ಉಳಿಸಬೇಕು.
ಹಾಂ ಹಾಂ ಹಾಂ
ಸುಮಾರು ಹತ್ತು ಎಂಟು ಎಂಟೂವರೆ ಎಂಟು ಗಂಟೆಗೆ ಕರೆಕ್ಟ್ ಇಲ್ಲೆಲ್ಲ ಕೂತ್ಕೊಂಡು.
ಎಂಟು ಎಂಟುವರೆಗಲ್ಲ?
ಹಾಂ, ಎಂಟು.
ಹಾಂ ಹಾಂ.
ಇನ್ನು ಈ ಉದ್ಯಾನಕ್ಕೆ ಭೇಟಿ ನೀಡಿದ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು ಈ ಉದ್ಯಾನದ ಅವ್ಯವಸ್ಥೆ ನೋಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆದ್ದಾರಿ ಪಕ್ಕದಲ್ಲಿ ಎರಡು ವರ್ಷಗಳ ಹಿಂದೆ ನಿರ್ಮಾಣವಾದ ಮಕ್ಕಳ ಉದ್ಯಾನದ ದುಸ್ಥಿತಿ ನೋಡಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಆ ಭಾಗದ ಸದಸ್ಯರ ನಿರ್ಲಕ್ಷ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಉದ್ಯಾನದಲ್ಲಿ ಅಕ್ರಮ ಚಟುವಟಿಕೆ ನಿಲ್ಲಬೇಕೆಂದರೆ ಆ ಭಾಗದ ಬೀಟ್ ಪೊಲೀಸರು ಪ್ರತಿನಿತ್ಯ ರಾತ್ರಿ ಹೊತ್ತಿನಲ್ಲಿ ಗಸ್ತು ತಿರುಗಿ ಉದ್ಯಾನದಲ್ಲಿ ಕೂರುವ ಕುಡುಕರನ್ನು ಮೊದಲು ಅಲ್ಲಿಂದ ಓಡಿಸುವ ಕೆಲಸ ಮಾಡಬೇಕು. ಸ್ಥಳೀಯರು ಕೂಡ ಇಲ್ಲಿ ನಡೆಯುವ ಅಕ್ರಮ ಚಟುವಟಿಕೆಯನ್ನು ತಡೆಯಲು ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಟ್ಟಿ ಧ್ವನಿಯಿಂದ ಪ್ರಶ್ನಿಸುವ ಕೆಲಸವಾದರೆ ಮಾತ್ರ ಈ ಮಕ್ಕಳ ಉದ್ಯಾನವನ್ನು ಮರಳಿ ಮಕ್ಕಳ ಪಾಲಿಗೆ ದೊರೆಯುವಂತೆ ಮಾಡಬಹುದಾಗಿದೆ. ಸ್ಥಳೀಯರು ಜಾಗೃತರಾಗುವಂತೆ ಅವರು ಮನವಿ ಮಾಡಿದ್ದಾರೆ.
ಹೊನ್ನಾವರ ಹೊನ್ನಾವರ ತಾಲೂಕು ಇದು ನಿಮ್ದು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಡ್ತದೆ. ಇಲ್ಲಿ ನೋಡ್ರಿ, ಪಟ್ಟಣ ಪಂಚಾಯತಿಯವರು ಯಾವುದೊಂದು ಮೇಂಟೆನ್ಸ್ ಮಾಡ್ತಾ ಇಲ್ಲ. ಒಂದು ಇಲ್ಲಿ ನೋಡ್ರಿ, ಎಲ್ಲ ಇದು ಹೋಗಿದೆ, ಇದು ಅಲ್ಲಿ ಇದಿಲ್ಲ, ಮತ್ತೆಲ್ಲ ಮುರಿದೋಗಿದೆ, ಯಾವ್ದು ಮೇಂಟೆನ್ಸ್ ಮಾಡ್ತಾ ಇಲ್ಲ. ಮತ್ತೆ ಏನು ಕೇಳಿದ್ರೆ ಇಲ್ಲಿ ಇದೊಂದು ಅಕ್ರಮ ಚಟುವಟಿಕೆ ನಡೀತಾ ಇದೆ. ಬಿಯರ್ ಬಾಟ್ಲು, ಸರಾಯಿ ಅದು ಇದು ಭಾಳ ಕುಡಿತಾ ಇದ್ದಾರೆ. ಮತ್ತೆ ಇಲ್ಲಿ ಪೊಲೀಸ್ ಇಲಾಖೆ ಒಂದು ಕ್ರಮ ಕೈಗೊಳ್ಳು, ಯಾಕಂದ್ರೆ ಇಲ್ಲಿ ರಾತ್ರಿ ಆದ ಕೂಡ ಏನೋ ಒಂದು ಅಕ್ರಮ ಚಟುವಟಿಕೆ ಆಗ್ತದೆ ಇಲ್ಲಿ. ಇದು ಮತ್ತೆ ಎಲ್ಲ ಮುರಿದೆಲ್ಲ ಇದು ಪಟ್ಟಣ ಪಂಚಾಯತ್ ನೋಡ್ತಾ ಇಲ್ಲ ಅಂತ ಕಾಣ್ತಾ ನೋಡಿದ್ರೆ. ಇಲ್ಲಿ ಯಾವ್ದಕ್ಕೊಂದು ಜವಾಬ್ದಾರಿ ಇಲ್ಲ ಇವ್ರದ್ದು. ಖಾಲಿ ಇಲ್ಲಿ ಸುಮ್ಮನೆ ಒಂದು ಹೆಸರಿಗಷ್ಟು ಒಂದು ಪಾರ್ಕ್ ಮಾಡಿದಾರೆ ಬಿಟ್ರೆ ಮತ್ತೇನಿಲ್ಲ ಅಂತ ಕಾಣ್ತದೆ. ಎಲ್ಲ ರಾತ್ರಿ ಆದ ಕೂಡ ಇದೇ ಸ್ಟಾರ್ಟ್ ಆಗುತ್ತೆ. ಕೂಡಲೇ ಇದ್ರ ಬಗ್ಗೆ ಒಂದು ಕ್ರಮ ತಗೊಳ್ಳೋ ಪಟ್ಟಣ ಪಂಚಾಯತ್. ಮತ್ತೆ ಪೊಲೀಸ್ ಇಲಾಖೆ ಏನಿದೆ, ಒನ್ ಅವರ್ ಪೊಲೀಸ್ ಸ್ಟೇಷನ್ ಅವರು ಪಿ ಎಸ್ ಐನವ್ರು ಕೂಡಲೇ ಇದಕ್ಕೊಂದು ಇಲ್ಲೊಂದು ಸ್ವಲ್ಪ ಇದು ಈ ವೀಟ್ನ ವ್ಯವಸ್ಥೆ ಹಾಕ್ಬೇಕು. ಯಾಕಂದ್ರೆ ರಾತ್ರಿ ಹೊತ್ತು ಸ್ಟಾರ್ಟ್ ಆಗ್ತದೆ, ಎಲ್ಲ ಬಿಯರ್ ಬಾಟ್ಲಿ ಬಿದ್ದಿದೆ ಅಲ್ಲಿ. ಕೂಡಲೇ ಇದ್ರ ಬಗ್ಗೆ ಒಂದು ಒಂದು ಕ್ರಮ ತಗೊಳ್ಬೇಕು.
Canara plus news, Honnavar.